Welcome back to our vlog. ಈಗ ಇನ್ನೊಂದು ನಿಮಗೆ ಒಂದು ಮದ್ದನ್ನು ನಾನು ನಿಮಗೆ ತೋರಿಸ್ತೇನೆ.
ಇದೆಂತ ಗೊತ್ತುಂಟು? ಇದಕ್ಕೆ ನೈಕರ್ಮ ಅಂತ ಹೇಳ್ತಾರೆ. ಇದು ಎಂತ, ಮೇಲೆಲ್ಲ ಗಜ್ಜಿ ಗಜ್ಜಿ ಬೀಳ್ತದಲ್ಲ.
ಮೈಯಲ್ಲಿ ಬೀಳುದು.
ಹಾ, ಮೈಯಲ್ಲಿ ಬೀಳುದು. ಅದಕ್ಕೆ ಇದನ್ನು ನೋಡಿ, ಹೀಗೆ ಹಿಂಡಿ ಇದರಲ್ಲಿ ನೀರು ಬರ್ತದೆ. ಇದರಲ್ಲಿ ನೀರು ಬರ್ತದೆ. ಇದನ್ನು ಅದರ ಕಣ್ಣಿಗೆ ಹಿಂಡಬೇಕು, ಅವರ ಕಣ್ಣಿಗೆ.
ಅವರು ಗೈಸ್ ನಮ್ಮ ವಿಡಿಯೋನ ಕಂಡುದು ನೋಡಿ. ನಾವು ಬಲ್ಲೆಗೆಲ್ಲ ಹೋಗಿ ತೆಗ್ದದ್ದನ್ನು ಅವರು
ಇದು ಬೇಕಂತ ಈಗ ಅದಕ್ಕೆ ನಮ್ಮ ಹಿಂದೆ ಬರುದು ಅವಳು, ಗೊತ್ತುಂಟ? ಓ. ನೋಡಿ, ಹೀಗೆ ಹೀಗೆ ಹಿಂಡಿದ್ರೆ ನೋಡಿ, ಇದಕ್ಕೆ ನೀರು ಬರ್ತದೆ. ಇದನ್ನು ಅದರ ಅವರ ಕಣ್ಣಿಗೆ ಬಿಡಬೇಕು. ಅದು ಒಳ್ಳೇದಂತೆ ಕಣ್ಣಿಗೆ ಬಿಟ್ರೆ. ಒಂದು ಹಾಕೊಂಡು.
ಮತ್ತೆ ಇನ್ನು ನಿಮ್ಗೆ ತೋರಿಸ್ತೇನೆ ಗುಡ್ಡೆಯಲ್ಲಿ ಎಂತೆಲ್ಲ ಇಟ್ಟು ಅಂತ ತಪ್ಪು. ಇನ್ನೊಂದು ಗಿಡ ಉಂಟು, ತೋರಿಸ್ತೇನೆ ನಿಮ್ಗೆ. ಅದು ದಾಸಾಲ ಮಾರಿದ್ದು.
ಇದೆಲ್ಲ ಮಾರಿದ್ದು.
ಇದಾ? ಹಾ, ಅವರದ್ದು ಐಫೋನ್ ಕೆಳಗೆ ಬಿತ್ತು.
ಉರ್ಕಿದೆ ಉರ್ಕಿದೆ, ಚೋಲಿದೆ ಎತ್ತದು. ಸುಸ್ಮಿಗೆ ತುಂಬ ಅಮ್ಮ ಕಟ್ಟು ಅಂತೀರು. ಐಕ್ ಅಟಾಕ್.
ತೋರಿಸಿದೆ ಮಾರೆ, ನೀವು ಹೇಳಿ.
ಇದರ ಹೀಗೆ.
ಐಂದಾಯ್ ಪಾಪ ಕಿರ್ಪು.
ಹೀಗೆ ನಾರು ತೆಗೆದು ಮಕ್ಕಳು ಹಠ ಮಾಡುವುದಕ್ಕೆ ನನ್ನ ತಾಯಿ ನನ್ನ ಮಗಳಿಗೆ ಕಟ್ತಿದ್ರು. ಅವಳು ಮೊದಲು ಸಣ್ಣದಿರುವಾಗ ತುಂಬ ಹಠ ಅವಳು. ಅದಕ್ಕೆ ಹೀಗೆ ಕಟ್ಟಿ. ಹಾಂ, ಕೊಯ್ ನಮ್ಮ ಇಲ್ಲದ.
ಅಂಗಿ.
ಮಕ್ಕಳು ಹೀಗೆ ಕಟ್ಟಿ ನನ್ನ ಅಮ್ಮ ನನ್ನ ಮಗಳ ಸೊಂಟಕ್ಕೆ ಹೀಗೆ ಕಟ್ತಿದ್ರು ಹಠ ಮಾಡುವುದಕ್ಕೆ.
ಆದ್ರೆ ಹಠ ನಿಲ್ತಿರ್ಲಿಲ್ಲ.
ಆದ್ರೆ ಅದು ಸುಮ್ಮನೆ ಹಠ ನಿಲ್ಲಿಲ್ಲ.
ನಮಗೊಂದು ಮನಸ್ಸಿಗೆ ನೆಮ್ಮದಿ.
ಅದೇ ಹೌದು.
ಹಾಗೆ.
ನಾವು ಮಿತ್ತು ನಾನು.
ಅದೊಂದು ಚಿಕ್ಕ ವ್ಲಾಗ್. ಇಷ್ಟ ಆದರೆ ಲೈಕ್, ಇಷ್ಟ ಆದರೆ ಪರವಾಗಿಲ್ಲ, ಇಷ್ಟ ಆಗದಿಸ ಪರವಾಗಿಲ್ಲ. ನಮ್ಮದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.